ಈ ಎರಡು AdSense pin ಬಂದಿದೆ. ಸೊ ಎಷ್ಟು ಸ್ಯಾಲ್ರಿ ಬರುತ್ತೆ, 50,000 ಮೇಲೆ ಬರುತ್ತೆ, ಟೈಮ್ಸ್ 2 ವೀಕ್ಸ್ 3 ವೀಕ್ಸ್ ಆಗುತ್ತೆ ಅಂತ ನಿಮ್ಮ ವಿಡಿಯೋಸ್ ಮಧ್ಯೆ. ಅದಕ್ಕೆ ಕಮಿಷನ್ ಆಗಿ ನಿಮಗೆ ಸ್ಯಾಲ್ರಿ ತರ ಸಿಗಕ್ಕೆ. ಅಂಡ್ ಈ ಮಿಸ್ಟೇಕ್ ನ ಮಾಡಕ್ ಹೋಗ್ಬೇಡಿ. ನೀವು ಮಾಡಿದೆ ಒಂದು 5-6 ಟೈಮ್ ಕಾಂಟ್ಯಾಕ್ಟ್ ಮಾಡಿದೆ, ಬಂದು ವಾಪಸ್ ಹೊಟ್ಟೋಯ್ತಾ, ಬಂದು ವಾಪಸ್ ಹೊಟ್ಟೋಯ್ತಾ ಅಂತ ತಲೆಯಲ್ಲಿ ಓಡ್ತಾನೆ ಇತ್ತು. 16 ಏಪ್ರಿಲ್ ಸ್ಟಾರ್ಟಿಂಗ್ ವೀಕಲ್ಲಿ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. So after a long time ನಾನು ನಿಮಗೆ ಈ ವಿಡಿಯೋನ ಮಾಡಿ ಹಾಕ್ತಾ ಇರೋದು. ಸೊ ಹೋಪ್ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ ನಂದು ನನ್ನ ಬೇಬಿ ಕಂಡೀಷನ್ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಸಪೋರ್ಟ್ ಸಿಕ್ಕಿದೆ, ಬೇಬಿನ ನೋಡಿ ಫಸ್ಟು, ಬೇಬಿ ಹೆಲ್ತ್ನ ನೋಡಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನನಗೆ ಟೈಮ್ ಸಿಗ್ತಾನೇ ಇಲ್ಲ, because ಇಲ್ಲೂ ಕೂಡ ನಮ್ಮ ಅತ್ತೆ ಮನೆಯಲ್ಲಿ ಕೂಡ ಅವರು ವರ್ಕಿಂಗ್. ಸೊ ನನಗೆ ನನ್ನ ಪಾಪು ಜೊತೆ ಟೈಮ್ ಹೆಚ್ಚಾಗಿ ಸ್ಪೆಂಡ್ ಮಾಡಬೇಕು ಆ್ಯಂಡ್ ಅವನ್ನ ಅಲೋನ್ ಆಗಿ ಮಾಡಬಾರ್ದು ಅಂತ ಫೀಲ್ ಇತ್ತು. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಅವನ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಕೆಲವೊಂದು ಸತಿ ಮಿನಿ ವ್ಲಾಗ್ಸ್ ಮಾಡಬೇಕು ಅಂತ ಅನ್ಕೋತೀನಿ, ಮಿನಿ ವ್ಲಾಗ್ಸ್ ಮಾಡೋಕ್ಕೆ ಕೂಡ ಆಗ್ತಿಲ್ಲ. ಆ್ಯಂಡ್ ಕೆಲವೊಂದು ಮಿನಿ ವ್ಲಾಗ್ಸ್ ಎಲ್ಲ ಮಾಡಿ ಇಟ್ಟಿದ್ದೀನಿ, ಅಂದ್ರೂ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಆ್ಯಂಡ್ ಅವ್ನ ನಾಮಕರಣ ಆಯಿತು. ಸೊ ಆ ವಿಷಯನ ಕೂಡ ನಾನು ನಿಮಗೆ ತಿಳಿಸ್ಬೇಕು. ಸೊ ಆ ನಾಮಕರಣದ ವಿಡಿಯೋ ಕೂಡ ಎಡಿಟ್ ಮಾಡಿ ಬೇಗ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ನಾಮಕರಣಕ್ಕೆ ಬಂದಿದ್ದ ಗಿಫ್ಟ್ಸ್ ಆಗಿರ್ಬೋದು, and next more and more videos ನೀವು ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇಷ್ಟೆಲ್ಲ ನೀವು ಸಪೋರ್ಟ್ ಕೊಡ್ತಾ ಇರೋದಕ್ಕೆ thank you so much. And ಇವತ್ತು ನಿಮ್ಮೆಲ್ಲರ ಮುಂದೆ ಒಂದು ಗುಡ್ ನ್ಯೂಸ್ನ ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಟೈಮ್ ಮಾಡಿಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಪಾಪು ಮಲಗಿರೋ ಕಾರಣ ಆ ಮಲಗಿರೋ ಟೈಮಲ್ಲಿ ನಾನು ನಿಮ್ಮ ಹತ್ರ ಒಂದು ಸ್ವಲ್ಪ ಡಿಸ್ಕಷನ್ ಮಾಡೋಣ ಆ್ಯಂಡ್ ನಿಮ್ಮಿಂದ ಇದೆಲ್ಲ ಸಾಧ್ಯ ಆಯಿತು ಅಂತ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಸೊ ಏನಪ್ಪ ಆ ವಿಷಯ ಅಂತ ಹೇಳಿದ್ರೆ, ನನಗೆ AdSense pin ಬಂದಿದೆ. ಆ್ಯಂಡ್ AdSense pin ಬರೋದು ಯಾವಾಗ ಹೇಗೆ ಅಂತ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊ ನಾನು ಅದನ್ನ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ AdSense pins ಯಾವಾಗ ಬರುತ್ತೆ ಆ್ಯಂಡ್ ಏನಕ್ಕೆ ಬರುತ್ತೆ, AdSense pin ಬಂದರೆ ಏನು ಯೂಸು ಅಂತ ಹೇಳಿದ್ರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಎಲ್ಲರಿಗೂ ನನ್ನ ಯೂಟ್ಯೂಬ್ ಜರ್ನಿ ಕೂಡ ಹೇಗೆ ಸ್ಟಾರ್ಟ್ ಆಯಿತು, ಯಾಕೆ ಸ್ಟಾರ್ಟ್ ಆಯಿತು ಆ್ಯಂಡ್ ಎಷ್ಟು ಎಫರ್ಟ್ಸ್ ಹಾಕಿದ್ದೀನಿ ಅದ್ರ ಮೇಲೆ ಅಂತ ಹೇಳ್ಬಿಟ್ಟು ನಾನು ಸರ್ಟೀನ್ ಒಂದು 10K subscribers reach ಆದಾಗ ನಿಮ್ಮೆಲ್ಲರಿಗೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬ ಜನ ಯೂಟ್ಯೂಬರ್ಸ್ ಒಂದು 10 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆದಾಗ, 10 ಏನೋ ಸಮ್ 1 ಮಿಲಿಯನ್ ಕಂಪ್ಲೀಟ್ ಆದವಾಗ ಎಲ್ಲ ಅವ್ರ ಯೂಟ್ಯೂಬ್ ಜರ್ನಿನ ಶೇರ್ ಮಾಡ್ತಾರೆ. ಬಟ್ ನನಗೆ ಗೊತ್ತಿಲ್ಲ, ಅಷ್ಟೊಂದು ಆಸೆನೂ ಇಲ್ಲ, ಅಷ್ಟೊಂದೆಲ್ಲ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅನ್ಕೊಂತೀನಿ. ಬಟ್ ಅಷ್ಟೊಂದೆಲ್ಲ ನನ್ನ ಕಡೆಯಿಂದನೂ ಪ್ರಾಬ್ಲಮ್ ಇದೆ, ಸ್ವಲ್ಪ ಕನ್ಸಿಸ್ಟೆನ್ಸಿ ಇಲ್ಲ, ಅಥವಾ ಏನೋ ನಾನು 100% ನನ್ನ ಮನ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥರ ಕಂಟೆಂಟ್ಸ್ ಕೊಡ್ತಿಲ್ಲ. ಸೊ ಹಾಗಾಗಿ ನಾನು ಅಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ. So after reaching 10,000 subscribers ನಾನು ನಿಮ್ಮ ಎಲ್ಲರಿಗೂ ನನ್ನ ಯೂಟ್ಯೂಬ್ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು, ಯಾವ್ಯಾವ ಥರ ಎಲ್ಲ ಕಷ್ಟಪಟ್ಟು ನಾನು ಈ AdSense ಪಿನ್ನ ತಗೊಂಡೆ ಅಥವಾ ಮಾನಿಟೈಸೇಷನ್ ಕಂಪ್ಲೀಟ್ ಮಾಡಿದೆ ಅನ್ನೋದನ್ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಇವಾಗ ಈ AdSense pin ಹೇಗೆ ಬಂತು ಆ್ಯಂಡ್ ಅದ್ರ ಪ್ರೋಸೆಸ್ ಏನು, ಯಾವ ಟೈಮಲ್ಲಿ AdSense pin ಬರುತ್ತೆ, ಯಾವ ಟೈಮಲ್ಲಿ ನಿಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಸೊ ಎಷ್ಟು ಕಂಪ್ಲೀಟ್ ಆದಮೇಲೆ ನಿಮಗೆ ಅರ್ನಿಂಗ್ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಎರಡೆರಡು AdSense pin ಬಂದಿದೆ ನನಗೆ, ಎರಡೆರಡು AdSense pin. So ಎರಡೆರಡು AdSense pin ಬಂದರೆ ಎರಡೆರಡು ಸತಿ ಪೇಮೆಂಟ್ ಬರುತ್ತಾ, ಅಂದರೆ ತಿಂಗಳಿಗೆ ಎರಡು ಪೇಮೆಂಟ್ ಬರುತ್ತಾ? ನೋಡೋಣ, ಈ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ AdSense pin ಬಂದ್ಬಿಟ್ಟು ನನಗೆ ಸ್ವಲ್ಪ ದಿನ ಆಯಿತು ಬಂದು, ಬಟ್ ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಪಿನ್ನ ಅನ್ಬಾಕ್ಸ್ ಕೂಡ ಮಾಡಿಲ್ಲ. ಇನ್ನು ಪಿನ್ ಹೇಗೆ ಬಂದಿದೆಯೋ ಅದೇ ಥರ ಇದೆ, ಒಂಚೂರು ಓಪನ್ ಆಗಿಲ್ಲ. ಸೊ ಫಸ್ಟ್ ಯೂಟ್ಯೂಬ್ಗೆ ಯಾರನ್ನ ಸ್ಟಾರ್ಟ್ ಮಾಡಿದ ತಕ್ಷಣ ಅಥವಾ ಯೂಟ್ಯೂಬ್ಗೆ ಎಂಟರ್ ಆಗಿದ ತಕ್ಷಣ ನಿಮಗೆ ಕೆಲವೊಂದು ಕಮ್ಯುನಿಟಿ ಗೈಡ್ಲೈನ್ಸ್ ಇರುತ್ತೆ. ಆ ಕಮ್ಯುನಿಟಿ ಗೈಡ್ಲೈನ್ಸ್ ನೀವು ಫಾಲೋ ಮಾಡಬೇಕಾಗತ್ತೆ. ಆ ಕಮ್ಯುನಿಟಿ ಗೈಡ್ಲೈನ್ಸ್ ನಾನು ಯೂಟ್ಯೂಬ್ಗೆ ಜಾಯಿನ್ ಆದವಾಗ 4000 ವಾಚ್ ಅವರ್ಸ್ ಆಗಿರಬೇಕು ಮತ್ತು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು. ಆವಾಗ ಇವೆರಡು ಕ್ರೈಟೀರಿಯಾ ಕಂಪ್ಲೀಟ್ ಆದಂಗೆ ಅರ್ಥ. ಸೊ ಈ ಇವೆರಡು ಕ್ರೈಟೀರಿಯಾ ಕಂಪ್ಲೀಟ್ ಆಗಿದ್ದಾದ್ಮೇಲೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೋಬೋದಾಗಿತ್ತು. ಸೊ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾದ್ಮೇಲೆ ನಮಗೆ ಈ ಪಿನ್ ಜನರೇಟ್ ಆಗಿ ಯೂಟ್ಯೂಬ್ ಕಡೆಯಿಂದ ನಮಗೆ ಬರುತ್ತೆ. ಸೊ ಈ ಪಿನ್ ಬರೋದು ಯೂಶಲಿ ಮುಂಬೈಯಿಂದ, ಓಕೆ, ಎಲ್ಲೆಲ್ಲಿಂದನೋ ಬರುತ್ತೆ ಅಂತ ಹೇಳ್ತಾರೆ, ಫಾರಿನಿಂದ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಗುರ್ಗಾಂವ್ ಮುಂಬೈಯಿಂದ ಈ ಪಿನ್ ಜನರೇಟ್ ಆಗಿರೋ ಪಿನ್ ಬಂದ್ಬಿಟ್ಟು ನಮಗೆ ಬರುತ್ತೆ. ಈ ಪಿನ್ನ ಎಲ್ಲರ ಹತ್ರ ಡಿಸ್ಕ್ಲೋಸ್ ಮಾಡೋಂಗಿಲ್ಲ ನಾನು. ಆ್ಯಂಡ್ ಈ ಪಿನ್ನ ಇವಾಗ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇದ್ದೀನಿ, ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಅನ್ಬಾಕ್ಸ್ ಮಾಡಿದ್ಮೇಲೆ ಒಳಗೆ ಹೇಗಿರುತ್ತೆ ಅನ್ನೋದನ್ನು ನಾನು ನೋಡಿಲ್ಲ, ಕೆಲವೊಂದು ವಿಡಿಯೋ ಅಲ್ಲಿ ನೋಡಿದ್ದೀನಿ. ಸೊ ತುಂಬ ಎಕ್ಸೈಟೆಡ್ ಅಲ್ಲಿದ್ದೀನಿ, ತುಂಬ ಖುಷಿ ಇದೆ, ತುಂಬ ಹಾರ್ಡ್ ವರ್ಕ್ ಆ್ಯಂಡ್ ತುಂಬ ಕಷ್ಟ ಇದೆ. ನಾನು ಇಲ್ಲಿವರೆಗೂ ರೀಚ್ ಆಗೋಕ್ಕೆ ತುಂಬ ಕಷ್ಟ ಇದೆ. ಆ್ಯಂಡ್ ಇಲ್ಲಿವರೆಗೂ ರೀಚ್ ಆಗೋಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ thank you so much. And ಇದು ನಿಮ್ಮಿಂದನೇ ಸಾಧ್ಯ. ಇನ್ನೂ ಪೇಮೆಂಟ್ ಬಂದಿಲ್ಲ ನನಗೆ, ಆಲ್ರೆಡಿ ಪೇಮೆಂಟ್ ಬಂದಷ್ಟೇ ಖುಷಿ ಆಗಿದೆ. ಆ್ಯಂಡ್ ನೋಡಿ, ಈ ಥರ ಪಿನ್ ಸ್ಟಾರ್ಟ್ ಆಗುತ್ತೆ. ಸೊ ಪಿನ್ ನಂಬರ್ ಬಂದ್ಬಿಟ್ಟು 6 ನಂಬರ್ಸ್ ಇರುತ್ತೆ. ಸೊ ಈ ಜಾಗದಲ್ಲಿ ಪಿನ್ ಇರುತ್ತೆ. ಇದನ್ನ ನಾವು ಒಂದು ಇದರಲ್ಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಸೈನ್ ಇನ್ ಆಗಬೇಕು, AdSense ಅಕೌಂಟ್ಗೆ ಸೈನ್ ಇನ್ ಆಗ್ಬಿಟ್ಟು ಪೇಮೆಂಟ್ಸ್ ಅನ್ನೋ ಒಂದು ಸೆಕ್ಷನ್ ಇರುತ್ತೆ. ಆ ಪೇಮೆಂಟ್ಸ್ ಅನ್ನೋ ಒಂದು ಸೆಕ್ಷನ್ಗೆ ಹೋಗಿ ನೋಡಿ, ಪೇಮೆಂಟ್ಸ್ ಅನ್ನೋ ಒಂದು ಸೆಕ್ಷನ್ಗೆ ಹೋಗ್ಬಿಟ್ಟು ವೆರಿಫಿಕೇಶನ್ ಚೆಕ್ ಮಾಡಬೇಕು. ಸೊ ವೆರಿಫಿಕೇಶನ್ ಚೆಕ್ ಅಂದ್ರೆ ಅದೇ ಇಲ್ಲಿ ಕೊಟ್ಟಿರುವಂತ 6 ನಂಬರ್ಸ್ನ ಹೋಗಿ ಅಲ್ಲಿ ಎಂಟರ್ ಮಾಡಬೇಕು. ಅಲ್ಲಿ ಎಂಟರ್ ಮಾಡಿದ್ದಾದ್ಮೇಲೆ enter your PIN and submit. So further instructions available. ಒಂದು ವೆಬ್ಸೈಟ್ ಕೊಟ್ಟಿರ್ತಾರೆ, https ಏನೋ /government.co AdSense pin g.co ಅಂತ ಇದೆ ಇಲ್ಲಿ. ಸೊ ಈ ಡೀಟೇಲ್ಸ್ ಕೊಟ್ಟಿರ್ತಾರೆ. ಸೊ ನಾವು ಇದೇ ತರ AdSense ಅಕೌಂಟ್ಗೆ ಲಾಗಿನ್ ಆಗ್ಬಿಟ್ಟು ಈ ಪಿನ್ ಹಾಕಿ ಸಬ್ಮಿಟ್ ಮಾಡಿದ್ರೆ ವೆರಿಫೈ ಆಗತ್ತೆ. ಸೊ ವೆರಿಫೈ ಆಗಿದ್ದಾದ್ಮೇಲೆ ನನ್ನ ಅಕೌಂಟಲ್ಲಿ ಇವಾಗ ಅಪ್ರಾಕ್ಸಿಮೇಟ್ ಫಾರ್ ಇಷ್ಟು ದಿನ ಆದ್ಮೇಲೆ 10 ಡಾಲರ್ಸ್ ಆಗಿದಾದ್ಮೇಲೆ ಈ AdSense ಪಿನ್ಗೆ ನೀವು ಅಪ್ಲೈ ಮಾಡ್ಕೋಬಹುದು. $10 ನಿಮ್ಮ ಅಕೌಂಟಲ್ಲಿ ಬಂದಿದಾದ್ಮೇಲೆ ಈ AdSense ಪಿನ್ಗೆ ಅಪ್ಲೈ ಮಾಡಿಕೊಂಡು, ನಿಮಗೆ AdSense pin ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸುಮಾರು ಟೆಕ್ನಿಕಲ್ ಚಾನಲ್ಸ್ ಇದೆ, Kannada technical channels, English, Hindi ಎಲ್ಲ ಕಡೆ AdSense ಪಿನ್ಗೆ ಹೇಗೆ ಅಪ್ಲೈ ಮಾಡ್ಕೋಬೇಕು, AdSense account ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹೋಗಿ ಚೆಕ್ಔಟ್ ಮಾಡಿ. ಇನ್ ಕೇಸ್ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಒಂದು ಶಾರ್ಟ್ಸ್ ಅಲ್ಲೋ ಏನ್ರಲ್ಲನೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಇಲ್ಲಾಂದ್ರೆ vlogger.priyadarshini_Mahesh ಮೇಲೆ ನಿಮಗೆ ಹಾಕ್ತಾ ಇರ್ತೀನಿ. ಅಲ್ಲಿ ಹೋಗಿ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಫಾಲೋ ಮಾಡಿಬಿಟ್ಟು ನನಗೆ ಒಂದು ಮೆಸೇಜ್ ಹಾಕಿ ಯಾವ ಥರ ಅಪ್ಲೈ ಮಾಡಿದೆ ನಾನು ಅನ್ನೋದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ $10 ನಂದು ಕಂಪ್ಲೀಟ್ ಆಗಿದೆ. $10ಗಿಂತ ಜಾಸ್ತಿನೇ ಆಗಿದೆ, ಬಟ್ ನಾನು ಲೇಟಾಗಿ ಅಪ್ಲೈ ಮಾಡಿದ್ದು ಆ್ಯಂಡ್ ಲೇಟಾಗಿ ನನಗೆ ಈ AdSense pin ಸಿಕ್ಕಿರೋದು. ಸೊ $10 ಆಗಿದ್ದಾದಮೇಲೆ ನೀವು ಅಪ್ಲೈ ಮಾಡ್ಕೋಬೋದು, ಆಮೇಲೆ ಈ AdSense pin ಸಿಗುತ್ತೆ. ಸೊ ಇವಾಗ ಹೊಸದಾಗಿ ಏನು ಬಂದಿದೆ, 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಸಾಕು ಆ್ಯಂಡ್ 3000 ವಾಚ್ ಅವರ್ಸ್ ಕಂಪ್ಲೀಟ್ ಆದರೆ ಸಾಕು ಅಂತ ಇದೆ. ಬಟ್ ನಂದು 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ. 4000 watch hours in case complete ಆಗಿಲ್ಲ ಅಂತ ಹೇಳಿದ್ರೆ 10 ಮಿಲಿಯನ್ ಶಾರ್ಟ್ಸ್ ಹಾಕ್ತೀವಲ್ಲ ನಾವು ವೀಡಿಯೋಸ್, ಅದು 10 ಮಿಲಿಯನ್ ವೀಡಿಯೋಸ್ ಕಂಪ್ಲೀಟ್ ಆಗಿರಬೇಕು ಅಂತ ಇದೆ. ಸೊ ಇವಾಗ ಹೊಸದಾಗಿ ರೂಲ್ಸ್ ಚೇಂಜ್ ಆಗಿದೆ, 500, 3000 watch hours, 500 subscribers ಇದ್ರು ಸಾಕು ಅಂತ. ಆಮೇಲೆ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಆಮೇಲೆ ಅಪ್ಲೈ ಮಾಡ್ಕೊಂಡ್ರೆ ಫಸ್ಟ್ ನಿಮಗೆ 3000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರುವಾಗ ನಿಮಗೆ ಬರೀ ಸೂಪರ್ thanks ಅದು ಸಿಗತ್ತೆ ಅಷ್ಟೇ. ನಿಮಗೆ ಮಾನಿಟೈಸೇಷನ್ ಈ ಥರ ಆಗಿ ನಿಮಗೆ ಅಡ್ವರ್ಟೈಸ್ಮೆಂಟ್ ಏನು ಬರ್ತಾ ಇರುತ್ತೆ ನಿಮ್ಮ ವಿಡಿಯೋಸ್ ಮಧ್ಯೆ, ಅದಕ್ಕೆ ಕಮಿಷನ್ ಆಗಿ ನಿಮಗೆ ಸ್ಯಾಲ್ರಿ ಥರ ಸಿಗಕ್ಕೆ ನಿಮಗೆ ಆಪ್ಷನ್ ಇರೋದಿಲ್ಲ 3000 ವಾಚ್ ಅವರ್ಸ್ ಮತ್ತು 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ. ಅದೇ 4000 watch hours and 1000 subscribers complete ಆದವಾಗ ಮಾತ್ರ ಈ AdSense pin ನಿಮಗೆ ಬರುತ್ತೆ. ಆ್ಯಂಡ್ ನಿಮಗೆ ಅಡ್ವರ್ಟೈಸ್ಮೆಂಟಲ್ಲಿ ಬರ್ತಾ ಇರೋದಕ್ಕೆ ಕಮಿಷನ್ ಬೇಸಿಸ್ ಅದು ಡಿಫ್ರೆಂಟ್ ಆಗಿ ಇರುತ್ತೆ. ಅದು ಯಾವ ಥರ ಏನು ಅಂತ ಹೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ಬೇಕಾದ್ರೆ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಅದು ಬೇಸಿಸ್ ಆನ್ ರೀಜನ್, ಯಾವ ಥರ ಪೀಪಲ್ ನೋಡ್ತಾರೆ, ಫಾರಿನ್ ಅವ್ರು ನೋಡಿದ್ರೆ ಇಷ್ಟು ಕರೆನ್ಸಿ ಅಂತ ಇರುತ್ತೆ, ಇಂಡಿಯಾದವ್ರು ನೋಡಿದ್ರೆ ಅಂತ ಇರುತ್ತೆ. ಅದೆಲ್ಲ ಮಾತಾಡ್ತಾ ಹೋದ್ರೆ ಈ ವಿಡಿಯೋ ತುಂಬ ಲೆಂದಿ ಆಗೋಗುತ್ತೆ. ಸೊ ನಾನು ಇದನ್ನ ಶೇರ್ ಮಾಡಬೇಕು ಅಂತ ಮಾಡಿದೆ. ಆ್ಯಂಡ್ AdSense ಪಿನ್ಗೆ ಅಪ್ಲೈ ಮಾಡಿದೆ. AdSense ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು, AdSense ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾದ್ಮೇಲೆ ನನಗೆ ಅಪ್ಲೈ ಮಾಡಿದಾದ್ಮೇಲೆ ಸುಮಾರು ಒಂದು ತಿಂಗಳಾದ್ರೂ ನನಗೆ ಇದು ಪಿನ್ ಸಿಕ್ಕಿರಲಿಲ್ಲ. ಅಂದರೆ ನೀವು postal address, post office address ಎಲ್ಲ ಕರೆಕ್ಟಾಗಿ ಕೊಡಬೇಕಾಗತ್ತೆ. ಆ್ಯಂಡ್ ಈ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ನೀವು ಅಡ್ರೆಸ್ ಕೊಟ್ಟಾಗ ನಿಮ್ಮ ಫೋನ್ ನಂಬರ್ನ ಮೆನ್ಷನ್ ಮಾಡಿರಿ. ಅಲ್ಲಿ ಆಪ್ಷನಲ್ ಅಂತ ಇರತ್ತೆ, ನೀವು ಮೆನ್ಷನ್ ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ ಅಂತ. In case phone number mention ಮಾಡಿಲ್ಲ ಅಂದರೆ ನೀವು AdSense ಪಿನ್ನ ಮಿಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. 4 ಟೈಮ್ಸ್ 3 ಟೈಮ್ಸ್ ನೀವು ಅಪ್ಲೈ ಮಾಡ್ಕೋಬೋದು. 4 ಟೈಮ್ಸ್ ಅವ್ರ 3 or 4 times ನಾನು ಮರ್ತೋಗಿದ್ದೀನಿ, ಅಷ್ಟು ಚಾನ್ಸಸ್ ಇರುತ್ತೆ. ನೀವು ಅಪ್ಲೈ ಮಾಡಿಕೊಂಡು ಈ AdSense ಪಿನ್ನ ತಗೋಬೋದು. ನಾನು ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡಿದಾದ್ಮೇಲೆ ನಿಮ್ಗೆ ಅಲ್ಲಿ ಕಸ್ಟಮರ್ ಸಪೋರ್ಟ್ ಅಂತ ಇರುತ್ತೆ. ಈಸಿಯಾಗಿ ನಿಮಗೆ ಇಮಿಡಿಯೇಟ್ ಏನೇ ಯೂಟ್ಯೂಬ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ರೂ ಕಸ್ಟಮರ್ ಸಪೋರ್ಟ್ ಅವರು ನಿಮಗೆ ಕಾಂಟ್ಯಾಕ್ಟ್, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಿಮಗೆ ಅವರು ಅದ್ರದ್ದು ಸೊಲ್ಯೂಷನ್ ಕೊಡ್ತಾರೆ. ಸೊ ನನಗೂ ಹಾಗೆ ಆಗಿದ್ದು, ನಾನು ಕಾಂಟ್ಯಾಕ್ಟ್ ಮಾಡಿಕೊಂಡೆ. ಕಾಂಟ್ಯಾಕ್ಟ್ ಅಪ್ಲೈ ಮಾಡಿದ್ದು ಒಂದು ವಾರ ಆದ್ರೂ ಪಿನ್ ಬಂದಿರಲಿಲ್ಲ. ಸೊ ಕಾಂಟ್ಯಾಕ್ಟ್ ಮಾಡಿದ್ದಾದ್ಮೇಲೆ ಹೇಳಿದ್ರು ಬರುತ್ತೆ, ವೇಟ್ ಮಾಡಿ, ಸಮ್ಟೈಮ್ಸ್ 2 ವೀಕ್ಸ್ 3 ವೀಕ್ಸ್ ಆಗುತ್ತೆ ಅಂತ. ಸೊ 3 ವೀಕ್ಸ್ ಆಯಿತು, 1 ಮಂತ್ ಆಯಿತು, 4 ವೀಕ್ಸ್ ಆಯಿತು, ಅಂದ್ರೂ ಬಂದಿರಲಿಲ್ಲ. ಮತ್ತೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವಾಗ ಪ್ರತಿ ಸತಿ ಕಾಂಟ್ಯಾಕ್ಟ್ ಮಾಡಿದಾಗೂ ನಿಮ್ಮ ಏನು ಯೂಟ್ಯೂಬ್ದು ಲಿಂಕ್ ಕೇಳ್ತಾರೆ. ಆ ಲಿಂಕ್ ಹಾಕ್ಬಿಟ್ಟು ಏನು ಪ್ರಾಬ್ಲಮ್ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಬೇಕು. ಒಂದು ಪರ್ಸನ್ ಬಂದು ಚಾಟ್ ಮಾಡಿ ನಿಮಗೆ ಸೊಲ್ಯೂಷನ್ ಕೊಡ್ತಾರೆ. ಸೊ ಆವಾಗ ಹೇಳಿದ್ರು 16th February ಏನೋ ರಿಲೀಸ್ ಆಗಿದೆ, ಪಿನ್ ನಿಮ್ಮ ಅಡ್ರೆಸ್ಗೆ ಬರುತ್ತೆ, ವೇಟ್ ಮಾಡಿ ಅಂತ. ಸೊ ಆಮೇಲೂ ಬಂದಿರಲಿಲ್ಲ. ಮತ್ತೆ ಕಾಂಟ್ಯಾಕ್ಟ್ ಮಾಡಿದೆ, ಒಂದು 5-6 ಟೈಮ್ ಕಾಂಟ್ಯಾಕ್ಟ್ ಮಾಡಿದೆ, ಅವ್ರ ತಲೆನೂ ತಿಂದೆ. ಸೊ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ಕೊಡಿ, ಇನ್ನೂ ಎಲ್ಲಿದೆ ಅಪ್ಡೇಷನ್ ಕೊಡಿ, ಇನ್ನೂ ಸಿಕ್ಕಿಲ್ಲ ನನಗೆ ಅಂತೆಲ್ಲ ಹೇಳ್ತಾನೆ ಇದ್ದೆ. ನನಗೆ ಮತ್ತೆ ಮತ್ತೆ ನಾನು AdSense ಅಕೌಂಟ್ಗೆ ಹೋಗಿ ನಾನು ನಂಬರ್ ಹಾಕಿರಲಿಲ್ಲ ಫಸ್ಟು. ಆಮೇಲೆ ನಂಬರ್ ಹಾಕಿ ಸೇವ್ ಮಾಡಿದ್ರು ಕೂಡ ಅದರಲ್ಲಿ ನಂಬರ್ ಕಾಣಿಸ್ತಿರ್ಲಿಲ್ಲ. ಸೊ ಏನಾನೋ ಬಂದು ವಾಪಸ್ ಹೊಟ್ಟೋಯ್ತಾ, ಬಂದು ವಾಪಸ್ ಹೊಟ್ಟೋಯ್ತಾ ಅಂತ ತಲೆಯಲ್ಲಿ ಓಡ್ತಾನೆ ಇತ್ತು. 16th ಆಯಿತು, 16th ಆದ್ಮೇಲೂ ಬಂದಿಲ್ಲ. ಮಾರ್ಚ್ ಮಂತ್ ಬಂದ್ಬಿಡ್ತು, ಮಾರ್ಚ್ ಮಂತ್ ಬಂದ್ರೂ ಬಂದಿಲ್ವಲ್ಲ, ಮಾರ್ಚ್ 10 ಆಗೋಯ್ತು ಅಂದ್ರೂ ಬಂದಿಲ್ಲ. ಹಿಂಗೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿದೆ. ಮತ್ತೆ ಇನ್ನೊಂದ್ಸತಿ ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿ ಮತ್ತೆ AdSense ಅಕೌಂಟಲ್ಲಿ ನನ್ನ ನಂಬರ್ ಎಲ್ಲ ಹಾಕಿ ಸೇವ್ ಮಾಡಿಬಿಟ್ಟು ಮತ್ತೆ ಕಸ್ಟಮರ್ ಸಪೋರ್ಟ್ಗೆ ಹಾಕಿದೆ. ನನ್ನ ನಂಬರ್ ಎಲ್ಲ ಹಾಕಿದ್ದೀನಿ, ಅಂದ್ರೂ ಬರ್ತಿಲ್ಲ, ಇನ್ನೂ ಎಷ್ಟು ದಿನ ಆಗತ್ತೆ ಬರೋದು ಅಂತೆಲ್ಲ ಕೇಳಿದೆ. ಅವರು ಮೇ ಬಿ ಅದು ಬಂದು ವಾಪಸ್ ಬಂದಿದೆಯೋ ಏನೋ ಗೊತ್ತಿಲ್ಲ, ಅಥವಾ ನನಗೆ ಆ ಕಸ್ಟಮರ್ ಸಪೋರ್ಟ್ ಏನು ಅಲ್ಲಿ ಏನು ಟೆಲಿಕಾಲರೋ ಯಾರು ಚಾಟ್ ಮಾಡ್ತಾರೋ ಚಾಟ್ ಬಾಕ್ಸಲ್ಲಿ ಅವರು ಏನು ಹೇಳಿದ್ರು, ನನ್ಗೆ ಮಿಸ್ಗೈಡ್ ಮಾಡಿದ್ರು ಏನೋ ಗೊತ್ತಿಲ್ಲ. ಮಿಸ್ಗೈಡ್ ಅಂತ ಅಲ್ಲ, ಅವ್ರು ಹೇಳಿದ್ರು ಮೇ ಬಿ ನಿಮ್ಗೆ ಅದು ರಿಸೀವ್ ಆಗಿಲ್ಲ, ಒಂದು ಕೆಲಸ ಮಾಡಿ, ಇನ್ನೂ ಆಪ್ಷನ್ ಇರುತ್ತೆ, 4 ಟೈಮ್ಸ್ ಏನೋ ಅಪ್ಲೈ ಮಾಡ್ಬೋದು, ಸೊ ಸೆಕೆಂಡ್ ಟೈಮ್ ಇನ್ನೊಂದ್ಸತಿ ಅಪ್ಲೈ ಮಾಡಿ ನೋಡಿ ಅಂತ ಹೇಳಿದ್ರು. ಮತ್ತೆ ನಾನು ಈ AdSense ಅಕೌಂಟ್ಗೆ ಬಂದು ಮತ್ತೆ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತೆಲ್ಲ ನೋಡಿಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡೆ. ಸೆಕೆಂಡ್ ಟೈಮ್ AdSense ಪಿನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ. ಸೆಕೆಂಡ್ ಟೈಮ್ AdSense ಪಿನ್ನ request ಮಾಡ್ಕೊಂಡಿದ್ದಾದ್ಮೇಲೆ ನನಗೆ ಒಂದು ಮೇಲ್ ಬಂತು. ಆ ಮೇಲಲ್ಲಿ ಅವ್ರು ಹೇಳಿದ್ರು ಒರಿಜಿನಲ್ ಪಿನ್ ನಿಮಗೆ ಬರುತ್ತೆ, ಆನ್ the way ಇದೆ. ಆ ಒರಿಜಿನಲ್ ಪಿನ್ ಬಂದರೆ ಒರಿಜಿನಲ್ ಪಿನ್ ಏನು ಬಂದಿರುತ್ತೆ ಆ ಪಿನ್ನ ಅಪ್ಡೇಟ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ. ಇನ್ ಕೇಸ್ ಆ ಪಿನ್ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾವು ಸೆಕೆಂಡ್ ಟೈಮ್ ಕಳಿಸೋದು ಡೂಪ್ಲಿಕೇಟ್ ಪಿನ್ನ ಕಳಿಸಿರ್ತೀವಿ, ಸೊ ಆ ಪಿನ್ನ ಹಾಕ್ಬಿಟ್ಟು ಅಪ್ಡೇಟ್ ಮಾಡಿ ಅಂತ. ಸೊ ಹಾಗಾಗಿ ನನಗೆ ಈ ಎರಡು AdSense pin ಬಂದಿದೆ. ಸೊ ಒಂದು ಓಪನ್ ಮಾಡಿ ನಿಮಗೆ ತೋರಿಸಿದ್ದೀನಿ, ಇನ್ನೊಂದು ಹಾಗೆ ಇದೆ. ಸೊ ಅದರಲ್ಲಿ ಒಂದು ಒರಿಜಿನಲ್, ಒಂದು ಡೂಪ್ಲಿಕೇಟ್. ಸೊ ನಾನು ಫೈಂಡ್ ಮಾಡ್ತೀನಿ ಯಾವುದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎರಡೆರಡು AdSense pin ಬಂತು ಅಂತ ಹೇಳಿದ್ರೆ ಎರಡೆರಡು ಸತಿ ಸ್ಯಾಲ್ರಿ ಬರೋದಿಲ್ಲ. ನಾನು ಯಾರೋ ಈ ಥರ ಕ್ವಶನ್ ಕೇಳಿದ್ರು, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಬ್ರು ಕೇಳಿದ್ರು, ಈ ಥರ AdSense pin ಬಂತಾ ನಿಮಗೆ, ಈ ಥರ ಎರಡೆರಡು ಸತಿ ಬಂತಿರೆ ಎರಡೆರಡು ಸತಿ ಸ್ಯಾಲ್ರಿ ಬರುತ್ತಾ, ಹೇಗದು, ಎಷ್ಟು ಸ್ಯಾಲ್ರಿ ಬರುತ್ತೆ, 50,000 ಮೇಲೆ ಬರುತ್ತಾ ಅಂತೆಲ್ಲ. ಅಷ್ಟೊಂದೆಲ್ಲ ಬರೋದಿಲ್ಲ ನಾನು ಬೇರೆ ವಿಡಿಯೋಸ್ ನೋಡಿರೋದ್ರ ಪ್ರಕಾರ. ಆ್ಯಂಡ್ ನನಗೂ ಸ್ಯಾಲ್ರಿ ಬೇಗ ಬರಲಿ ಅಂತ ಕೇಳ್ಕೊಳ್ಳಿ, ನೀವು ಹೀಗೆ ಸಪೋರ್ಟ್ ಮಾಡ್ತಾರೆ, ನಾನು ಕೇಳ್ಕೊತೀನಿ. ಆ್ಯಂಡ್ ನನ್ನ ಫಸ್ಟ್ ಸ್ಯಾಲ್ರಿ ಬಂದಾಗ ಆ ಖುಷಿ ವಿಚಾರನೂ ನಾನು ನಿಮ್ಮ ಕಡೆ ತಿಳಿಸ್ತೀನಿ, ನಿಮ್ಮ ಹತ್ರ ಹೇಳ್ತೀನಿ. ನಿಮ್ಮ ಹತ್ರ ಅಲ್ದಿರ ಇನ್ಯಾರ ಹತ್ರ ಹೇಳೋಕ್ಕಾಗತ್ತೆ, ಎಲ್ಲ ವಿಷಯನೂ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. And thank you so much ಇಷ್ಟೆಲ್ಲ ಸಪೋರ್ಟ್ ಮಾಡಿ. ಈ ಥರ ಲೆವೆಲ್ವರೆಗೂ ನಾನು ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಈಸಿ ಮಾತ್ರ ಅಲ್ಲ, ತುಂಬ ಸ್ಟ್ರಗಲ್ ಪಡಿದ್ದೀನಿ. ನೂರಾರು ವೀಡಿಯೋಸ್, ನನ್ನ ರಾ ವೀಡಿಯೋಸ್ ಆಗಿರ್ಬೋದು, ಎಡಿಟೆಡ್ ವೀಡಿಯೋಸ್ ಆಗಿರ್ಬೋದು, ಎಲ್ಲ ಕಳ್ಕೊಂಡಿದ್ದೀನಿ. ಎಷ್ಟೊಂದು ಮೊಬೈಲ್ ಟ್ರ್ಯಾಶ್ ಆಗಿದೆ, ಎಷ್ಟೊಂದು ವೀಡಿಯೋಸ್ ಕಳ್ಕೊಂಡಿದ್ದೀನಿ. ಅಂದರೂ ಏನೋ ಒಂದು ಪ್ಯಾಷನ್ ಮೇಲೆ, ಏನೋ ಒಂದು ಹುಮ್ಮಸ್ಸಿಂದ ಈ ಯೂಟ್ಯೂಬ್ ವೀಡಿಯೋಸ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಫಸ್ಟ್ ಪೇಮೆಂಟ್ ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಆದಷ್ಟು ಟೈಮ್ ಮಾಡಿಕೊಂಡು ನನ್ನ ಡೈಲಿ ರೊಟೀನು, ಬೇಬಿ ರೊಟೀನು ಏನೇನೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬೇಬಿನ ಏಪ್ರಿಲ್ ಸ್ಟಾರ್ಟಿಂಗ್ ವೀಕಲ್ಲಿ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಅಂದರೆ ವಿಡಿಯೋಸಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕಾಣಿಸಿದಾನೆ, ಬಟ್ ಅಂದರೂ ಫುಲ್ ಅವನ್ನ ಕಂಪ್ಲೀಟಾಗಿ ಇಂಟ್ರೊಡ್ಯೂಸ್ ಮಾಡಿ ಅವನಿಗೆ ಏನೆಲ್ಲ ನಾನು ಮಾಡ್ತಿದ್ದೀನಿ, ಯಾವ್ದೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ, ಯಾವ ಥರ ಅವ್ನ ಡೈಲಿ ಆ್ಯಕ್ಟಿವಿಟೀಸ್ ಇರುತ್ತೆ ಅನ್ನೋದನ್ನೆಲ್ಲ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕ್ತಾ ಇರೋ ವಿಡಿಯೋಸ್ ನಿಮಗೆ ಫಸ್ಟ್ ಕಾಣುತ್ತೆ. ಸೊ ಆದಷ್ಟು ಬೇಗ ಇನ್ನೊಂದು ವಿಡಿಯೋಸಲ್ಲಿ ಸಿಗಬೇಕು ಅಂತ ನನಗೂ ಇಷ್ಟ ಇದೆ. ಆದಷ್ಟು ಬೇಗ ಸಿಗ್ತೀನಿ. ಎದ್ಬಿಟ್ಟ ಪಾಪು. So take care, bye.